ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತಿ. ಇದ್ರ ಬಾಯಾಗ ಮಣ್ಣು ಹಾಕ್ಲಿ, ಇದ್ರ ಕಣ್ಣಾಗ ಸುಣ್ಣ ಬಿಡ್ಲಿ, ಇದ್ರ ಚಡ್ಡ್ಯಾಗ ಚೋಳ ಹೊಕ್ಕೊಳ್ಳಿ, ನನ್ನ ಮಗುನ ಕದ್ಕೊಂಡು ಹೋದ್ರಲ್ಲೋ, ನನ್ನ ಕೂಸನ್ ಬಿಟ್ಟು ನಾ ಹೆಂಗ್ ಬಾಳೆ ಮಾಡ್ಲು?
ಯಾದಿ ಮೇಲೆ ಸಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಏ ಯಾದಿ ಮೇಲೆ ಸಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮೇಲೆ ಸಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಗಂಡನ ಕೋಟಗ ಹೋದೆ ಗಾದಿಯ ಮ್ಯಾಲ.
ನನ್ ಕೂಸು
ಯಾಕಲೇ ಬದ್ದು ಯಾಕ ಒಬ್ಬ್ಯಾಕೆ ದಾರ್ಯಾಗ ನಿಂತ್ಕಂದ ಲಬ ಲಬ ಹೋಗ್ಯಾನಕತಿಯಲ್ಲ, ಮತ್ತೆ ನಿಮ್ಮಪ್ಪ ಏನು ಕೊರೋನಾ ಗಿರನ ಬಂದು ಸತ್ತಿಗಿತ್ತು ಹೋದೇನ?
ಮುಚ್ಚ ಬಾಯ್.
ಮೊದಲ ನಾ ಬಡ್ಕಂದೆ ನಿಮ್ಮವ್ರ ವಯಸ್ಸಾಗೈತೆ ಊರಾಗ ಅಡ್ಡಾಡ್ಬೇಡ್ರಿ ಅಂತಂದು ಹೇಳಿದ್ರ ನನ್ನ ಮಾತು ಎಲ್ಲಿ ಕೇಳ್ತೀರಿ? ಹಿಂಗ ಅಡ್ಡ ಸೆಟ ಸೆಟದ ಜಿ ಸಿ ಪಿ ಹೆಣ ಆಗ ಹೊತ್ತು ಮತ್ತೆ ನೋಡ್ಲಿ ಇವತ್ತು.
ಏ ನಿನ್ನ ಏನಾಗೈತೆ ನಿನಗ? ನಂದ ನನಗಾಗಿ ಸಾಕಾಗ ಹೋಗೈತಿ, ಅಂತದ್ರೊಳಗ ನಮ್ಮಪ್ಪನ ಮ್ಯಾಲ್ ಕಳ್ಸಾಕತ್ತಿಯಲ್ಲ, ನಮ್ಮಪ್ಪ ಸತ್ತಕಿತ್ತಾನ ಅಂತ ತಿಳ್ಕೊಂಡೇನ?
ಅಲ್ಲಲೇ ಪದ್ದ, ಮತ್ ನೀನ ಯಾಕ ಒಬ್ಬಾಕೆ ನಿಂತ್ಕೊಂಡು ಹೋಗ್ಯ ಅಂತ ನಿಂತಿಯಲ್ಲ, ಮತ್ತೆ ಎದಕ್ಕೆ ಹೇಳಕತ್ತಿ ಅಂತ ಅದನ್ನಾರ ಹೇಳರ್ ಹೇಳಲೇಪ.
ಏನಂತ ಹೇಳ ಮಾರಾಯ, ನನ್ನ ಕೂಸು ನನ್ನ ಕೂಸನ್ ಯಾರ ಕದ್ಕೊಂಡು ಹೋಗಿಬಿಟ್ಟಾರ.
ನಿನ್ನ ಕೂಸು ಕದ್ಕಂಡ್ ಹೋಗ್ಯಾರ? ಯಪ್ಪ, ನಿನ್ನ ಹೊಟ್ಟೆ ಆಗಿರೋ ಕೂಸು ಕದ್ಕೊಂಡು, ಅಯ್ಯೋ ಯಪ್ಪ, ಈಕೆ ಕೂಸು ಕದ್ಕೊಂಡು ಹೋಗ್ಯಾರ ಅಂದ್ರ ಲೇ ಮನುಷ್ಯಾಗ ಹುಟ್ಟಿರೋನ ಏನು ದೇವ್ರಿಗೀರ್ಗೇನೋ ಹುಟ್ಟಿಗಿಟ್ಟಿರ್ಲಿ ಪಾಪ. ನಮ್ಮ ಪದ್ದನ ಹೊಟ್ಟೆ ಒಳಗಿರೋ ಕೂಸು ಕದ್ಕೊಂಡು ಹೋಗಿರಿ ಅಂದ್ರ ಒಂಬತ್ತು ತೂತ್ ಅದಾವ್ಲೆ, ಯಾವ ತೂತಿನಾಗ ಎಳ್ಕೊಂಡ್ ಹೋಗಿರಿ ಅಂತ ಹೇಳರಿ ಹೇಳ್ರಿ ರೋ ಮಂಗಿನ ಮಗ.
ಏಯ್, ಹೊಟ್ಯಾಗಿರೋ ಕೂಸಲ್ಲ ಕಟ್ಟಿ ಮ್ಯಾಲ ಇಟ್ಟಿದ್ದೆ, ಕುಂದ್ರಿಸಿ ಒಳಗ್ ಹೋಗಿ ಹಾಲು ಬಂದ್ ಮಾಡಿ ಬರೋದ್ರೊಳಗ ನನ್ನ ಕೂಸನ್ನ ಹೊತ್ಕೊಂಡು ಹೋಗ್ಬಿಟ್ಟಾರೋ.
ಅಂದ್ರ ನಿನ್ನ ಮಾತಿನ ಅರ್ಥ ಏನ್ ಲೇ ಪದ್ದ, ನಿನಗಿನ್ನೂ ಮದ್ವಿನ ಆಗಿಲ್ಲ, ಕೂಸು ಹೆಂಗ ಅಡ್ದಿ ಅಂತಾನೆ.
ಅಡ್ದಿಲ್ಲ ಮಾರಯ್ಯ, ತೊಡಿ ಮ್ಯಾಲ ಇಟ್ಕೊಂಡು ಬಾಟಲ್ಗೆ ನಿಪ್ಪಲ್ ಹಾಕಿ ಚಂದ ಕುಡಿಸಿ ಚಂದಾಗಿ ಇಟ್ಟಿದ್ದೆ, ಮಲಗಿಸಿದ್ದೆ. ನಾನು ಹೊಳ್ಳಿ ಬರೋದ್ರೊಳಗ ನನ್ನ ಕೂಸನ್ನ ಹೊತ್ಕೊಂಡು ಹೋಗ್ಬಿಟ್ಟಾರ.
ತೋ ನಿಮ್ಮ ಅವ್ರ ನಿಮ್ಮ ಮುಗೀತು ಯಪ್ಪ, ನನ್ನ ಕತಿ ಮುಗೀತ. ಯವ್ವ ದ್ಯಾಮವ್ವ, ಎಲ್ಲದು ಬಿಟ್ಕಂಡು ಈ ವರ್ಷ ದೇವತೆ ಇಟ್ಕೊಂಡಿದ್ದೀವಲ್ವ ಯವ್ವ, ಎಲ್ಲರಿಗೆ ಒಳ್ಳೇದು ಮಾಡಿ ನನಗ ಯಾಕೆ ಕೆಟ್ಟದು ಮಾಡಿದ ತಾಯಿ? ಯಾಕ ನನ್ನ ತ್ರಾಸ ನಿನಗೆ ಅರ್ಥ ಆಗ್ಲಿಲ್ಲ ಬೇವ. ಈ ಈ ಪದ್ದನ ಚಂದಾಗ ಮದುವೆ ಆಗಿ ಇಲ್ಲೇ ಬಿಗಳ ಗುಡ್ಡಕ್ಕೆ ಕರ್ಕೊಂಡು ಹೋಗಿ ನಾಲ್ಕು ಮಕ್ಕಳು ಮಾಡ್ಬೇಕಂತ ಮಾಡಿದ್ಯಾ. ಆದ್ರೆ ಈ ಪದ್ದು ಗಂಡಲ್ದಂಗ ಮಕ್ಕಳನ್ನ ಹಾಡ್ದ ಮ್ಯಾಗ ಹಾಲು ಕೂಡಿಸಿ ಬಂದನೆ ಅಂತಾಳ. ನಾಳೆ ನನಗೆ ಹುಟ್ಟ ಮಕ್ಕಳಿಗೆ ಹುಣಸಿ ಹಣ್ಣಿನ ಜಿಗಳಿ ತಿನ್ನಿಸ್ತಾಳನ ಬೇ ದ್ಯಾಮಮ್ಮ.
ಮುಚ್ಚ ಬಾಯಿನ, ನಾ ಹಾಲು ಕುಡಿಸಿ ಬಂದಿನಂದ್ರೆ ಯಾವ ಕೂಸು ಅಂತ ತಿಳ್ಕೊಂಡಿ ನೀನು?
ಹಾ
ಅಷ್ಟು ಅರ್ಥ ಆಗೋದಿಲ್ಲ ನಿನಗ. ನಮ್ಮಪ್ಪ ನನ್ನ ಮ್ಯಾಲ ಪಿರುತಿಗ ಒಂದು ಬೆಕ್ಕಿನ ಮರಿ ತಂದು ಕೊಟ್ಟಿದ್ದ. ಅದಕ್ಕ ಚಂದಾಗಿ ಹಾಲು ಕುಡಿಸಿ ಕಟ್ಟಿ ಮ್ಯಾಲ ಕುಂದ್ರಿಸಿ ಮಲಗಿಸಿ ಒಳಗ್ ಹೋಗ್ ಬರೋದ್ರೊಳಗ ನನ್ನ ಬೆಕ್ಕಿನ ಮರಿನ ಕೂಸು ನಾವು ಹೊತ್ಕೊಂಡು ಹೋಗ್ಯಾರ.
ಆ ಅಂದ್ರ ನೀನು ಹೀಗೆ ಹೇಳಿದ್ದಿಷ್ಟ ಮಠ ಆ ಬೆಕ್ಕಿನ ಮರಿ ಸುದ್ದಿಯ?
ಹೌದು.
ಯಪ್ಪ ಬದುಕಿದ್ಯೋ ಯಪ್ಪ ಬದುಕಿದ್ಯಾ ಲಕ್ಯ, ಹೊಡಿತಲ್ಲ ನಿನಗೊಂದು ಲಾಟ್ರಿ.
ಆ ವಿಷ ನೋಡ್ ಮಾರಾಯ, ಯಾವ್ದರ ವಿಷಯ ಮಾತಾಡ, ಆದ್ರ ಈಗ ಸದ್ಯಕ್ಕ ನನ್ನ ಬೆಕ್ಕಿನ ಮರಿ ಹುಡುಕೊಡೋ, ನಿನಗ ಪುಣ್ಯ ಬರ್ತೈತಿ ನೋಡು. ಎಲ್ ನೋಡಿದ್ರು ನನ್ನ ಬೆಕ್ಕ ಕೂಗದಂಗ ಆಕಿತ್ ನನಗ.
ಲೇ ನೀ ಯಾವಾಗ ಆ ಬೆಕ್ಕಿನ ಮರಿ ಸುದ್ದಿ ಹೇಳಿದೆ? ಆಹಾ ಪುಣ್ಯ ಬಂದು ಬರ್ತಲೇ. ಅಲ್ಲಲೇ ಒಂದು ಬೆಕ್ಕಿನ ಮರಿ ಅಲ್ಲಲೇ ನೂರ ಎಂಟು ಬೆಕ್ಕಿನ ಮರಿ ಹುಡುಕಿ ತಂದು ಕೊಡ್ತೇನೆ. ಆದ್ರ ನೀ ಲಕ್ಕ್ಯಾಗ ಏನು ಕೊಡ್ತಿಲ್ಲ ನೀನು ಬೆಕ್ಕಿನ ಮರಿ ತಂದು ಕೊಟ್ರ?
ಅಯ್ಯೋ ನನ್ನ ರಾಜ, ನೀ ನನ್ನ ಬೆಕ್ಕಿನ ಮರಿ ಹುಡುಕು ಕೊಡ್ತಿ ಅಂದ್ರ ನಿನಗೇನು ಬೇಕು ಕೇಳ, ಕೊಟ್ಟ ಬಿಡ್ತೀನಿ.
ಹಾ ಮತ್ತೆ ಹಂಗಾದ್ರ ಶುರು ಮಾಡ. ಈ ಲಕ್ಕ್ಯಾಗ ಸಮಾಧಾನ ಆಗ ಮಟ್ಟ ತಿರುಗಿಸಿ ನಿನ್ನ ಸೊಂಟ ಕುಣದ್ ಬಿಡ.
ಹುಡುಗಿ ಹುಚ್ಚಾಗುವಂಗ ಒಂದು ಒಗಿ.
ಹೌದಾ? ಸರಿ ಮಾಡು.
ಹುಡುಗಿ ಹುಚ್ಚಾಗುವಂಗ ಒಂದು ಒಗಿ.
ಲ ಲ ಲ ಲ ಲ ಲ
ಹುಡುಗಿ ಹುಚ್ಚಾಗುವಂಗ ಒಂದು ಒಗಿ.
ಲ ಲ ಲ ಲ ಲ. ಹೊಳ್ಳಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಅರೆ ತುಂಬಿ ನಿಂತೈತಿ ಭಾರಿ ಭಾರಿ ಚಂದುಳ್ಳ ಚೆಲುವಿ
ಹೌದಾ? ಭಾರಿನ ಐತಿ ಈಗ.
ಅವ್ವ ಎಷ್ಟ್ ಚಂದದಿಯ.
ಬಳ್ಳಿ ಸೇರುವ. One two three four. ಹೊಳ್ಳಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಅರೆ ತುಂಬಿ ನಿಂತೈತಿ ಬಾರಿ ಬಾರಿ. ಹೊಳ್ಳಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಅರೆ ತುಂಬಿ ನಿಂತೈತಿ ಬಾರಿ ಬಾರಿ. ಚಂದುಳ್ಳ ಚೆಲುವಿ ಬಳ್ಳಿ ಸೇರು ಬಾ, ಚಂದುಳ್ಳ ಚೆಲುವಿ ಬಳ್ಳಿ ಸೇರು ಬಾ.
ಹೊಳ್ಳಿ ಹೊಳ್ಳಿ ನೋಡಬೇಡ ನನ್ನ ಮರಿ, ಹರಿ ತುಂಬಿ ನಿಂತೈತಿ ಬರಿ ಬರಿ. ಹೊಳ್ಳಿ ಹೊಳ್ಳಿ ನೋಡಬೇಡ ನನ್ನ ಮರಿ, ಹರಿ ತುಂಬಿ ನಿಂತೈತಿ ಬಾರಿ ಬಾರಿ. ಚಂದುಳ್ಳ ಚೆಲುವ ಬಾ, ಬಳಿ ಸೇರು ಬಾ. ಚಂದುಳ್ಳ ಚೆಲುವ ಬಾ, ಬಳಿ ಸೇರು ಬಾ.
ಈ ನಿನ್ನ ಕೆಂಪಾದ ಗುಲಾಬಿ ನಿನಗಾಗಿ ತಂದೀನಿ ಜಿಲಾಬಿ. ಈ ನಿನ್ನ ಕೆಂಪಾದ ಗುಲಾಬಿ ನಿನಗಾಗಿ ತಂದೀನಿ ಜಿಲಾಬಿ.
ನಿನ್ನ ಈ ಪ್ರೀತಿಗೆ, ನಿನ್ನ ಈ ಮಾತಿಗೆ ನಾ ಮನಸೋತೆನು, ನಾ ಮರುಳಾದೆನಾ.
ನನ್ನ ಮಾರಿ ಅರೆ ತುಂಬಿ ನಿಂತೈತಿ ಬಾರಿ ಬಾರಿ, ಹೊಳ್ಳಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಅರೆ ತುಂಬಿ ನಿಂತೈತಿ ಬಾರಿ ಬಾರಿ. ಚಂದುಳ್ಳ ಚೆಲುವಿ ಬಳ್ಳಿ ಸೇರು ಬಾ ಬಾ ಬಾ, ಚಂದುಳ್ಳ ಚೆಲುವಿ ಬಳ್ಳಿ ಸೇರು ಬಾ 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 ಬಾ. ಹೇ, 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 ಹೇ.
ಕುಡಿ ಮೀಸಿ ಸರದಾರ ಕಾಡ್ಬೇಡ, ಹಗಲು ರಾತ್ರಿ ನನ್ನ ಜೀವ ಹಿಂಡಬೇಡ. ಕುಡಿ ಮೀಸಿ ಸರದಾರ ಕಾಡ್ಬೇಡ, ಹಗಲು ರಾತ್ರಿ ನನ್ನ ಜೀವ ಹಿಂಡಬೇಡ. ನಿನ್ನ ಈ ಮಾತಿಗೆ, ನಿನ್ನ ಈ ಪ್ರೀತಿಗೆ ನಾ ಮನಸೋತೆನು, ನಾ ಮರುಳಾದೆನಾ.
ಏ ಸಾಕು ನಿಂದಿರ್ಸು ನಿಮ್ಮ ಅವ್ರು ನಿಮ್ಮ. ಏ ಬತ್ತು, ನಿನಗೆ ಸ್ವಲ್ಪ ಬುದ್ಧಿ ಗಿದ್ದಿ ಐತಲ್ಲ ಅಂತಾನೆ.
ಅಲ್ಲಿ ನೋಡಿದ್ರೆ ನಿನ್ನ ಬೆಕ್ಕಿನ ಮರಿ ಗಟ್ಟದಾಗ ಬಿದ್ದು ಮ್ಯಾವ್ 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 ಅಂತ ಒದರಾಕತೈತಿ. ನೀ ನೋಡಿದ್ರೆ ಈ ಮಂಗ್ಯನ ನಮ್ಮನ ಕುಟ್ಟಾಗ ಇಲ್ಲಿ ಹಂಗ ಗೌ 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 ಮಾಡಾಕತ್ತೀವಿ. ಸ್ವಲ್ಪ ಬುದ್ಧಿ ಗಿದ್ದಿ ಐತೆ ನಿನಗೆ?
ನಡವರ್ಕ್ ಬಂದ್ರ ಬೆಕ್ಕಿನ ಮರಿ ಬಂದಂಗ. ಅಲ್ಲ, ನನ್ನ ಬೆಕ್ಕಿನ ಮರಿ ಗಟರ್ದಾಗ ಬಿದ್ದಿತ್ತ. ಎಲ್ಲೈತೋ ಎಲ್ಲೈತೋ?
ಸಮಾಧಾನ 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 ಲೇ ಪದ್ದು, ಸಮಾಧಾನ. ಅಷ್ಟ್ಯಾಕೆ ಅವಸರ ಮಾಡಕತ್ತಿ? ಸ್ವಲ್ಪ ಸಮಾಧಾನ. ನಮ್ಮ ಅದು ನಮ್ಮ ಪದ್ದುನ ಬೆಕ್ಕಿನ ಮರಿ ಅಂತ ನಾ ತಿಳಿದೆ, ಅದನ್ನ ಸ್ವಚ್ಛಗ ಮೈ ತೊಳೆದು ಮ್ಯಾಗಿಟ್ಟು ಬಂದನೆ. ಅದು ನಾನಿದ್ದಾಗ ನೀ ಯಾಕೆ ಹೆದರ್ತಿಲ್ಲ ಏ ಪದ್ದ?
ಅಂದ್ರ ಈಗ ಆ ಬೆಕ್ಕಿನ ಮರಿನ ಹಿಡಿದು ನಿಮ್ಮ ಮನೆ ಒಳಗಿಟ್ಟು ಬಂದವ ಅಂದ್ರ ನೀನ?
ಹ್ಞೂ
ಹಾ ದೋಸ್ತ ಅಂದ್ರೆ ಇಲ್ಲದಿ ನೋಡ ದೋಸ್ತ.
ಎಲ್ಲಿ?
ನೋಡ್ ದೋಸ್ತ, ಬಾ ಲೇ ದೋಸ್ತ, ನಿನಗ ನಮ್ಮ ಶಂಕರಣ್ಣ ಡಾಬಾ ಕರ್ಕೊಂಡ್ ಹೋಗಿ ಒಳ್ಳೆ ಚಿಕನ್ ಊಟ ಮಾಡಿಸ್ತೀನಿ.
ಹಾ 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 ಹಾ
ಅಲ್ಲೇನು ಸಾಲಿಕ್ರ ಗೌಡ್ರ ಡಾಬಾಕ್ ಹೋಗ್ಯಾನೆ ದೋಸ್ತ, ಎಣ್ಣೆ ಖಾರ ತಿನ್ನಿಸ್ತಲ್ಲೇ, ಬೇಕಾದ್ರೆ ಸೆವೆನ್ ಅಪ್ ಕೊಡ್ಸಲ್ಲೇ ದೋಸ್ತ, ಮ್ಯಾಗ ನೂರು ರೂಪಾಯಿ ಟಿಪ್ಸ್ ಕೊಡ್ದಲ್ಲೇ, ಆದ್ರ ಆ ಬೆಕ್ಕಿನ ಮರಿ ಕೊಟ್ಟು ಬಿಡ್ಲಿ ದೋಸ್ತ.
ಹಾ ಹಾ ಹೌದಲ್ಲ ಗೌಲಿ? ಹಾ ಹೌದಲೇ ಮಗನ, ಬಾರಿ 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 ಐಡಿಯಾ ಹುಡುಕಿ ನೋಡು ಮಂಗ್ಯನ ನನ್ನ ಮಗನ. ಹೌದಲೇ, ಹಂಗ ದೋಸ್ತ ಅಂತ ಸುಮ್ಮನೆ ಬಿಟ್ಟೆ ಅಂದ್ರೆ ಹಂಗ ಮೊಣಕೈಯಿಂದ ತೇ ಅಣ್ಣಗ ಸುರ್ಮ ಮಾಡಿ ಮಂಗ್ಯನ ನನ್ನ ಮಗ ಇವ.
ಗೆಳೆಯ
ಹೌದಲೇ?
ಗೆಳೆಯ ಗೆಳೆಯ ಅಂತಂದು ಹೇಳಿ ಗೊಮ್ಮ ಗೊಮ್ಮಳಕ ಕೈ ಹಾಕಿದ್ಯಲ್ಲ ಲೇ ದೋಸ್ತ.
ಹಾ ಅಲ್ಲಲೇ ಲೆಕ್ಕ ಆ ಆ ಬೆಕ್ಕಿನ ಮರಿನ ನಮ್ಮ ಪದ್ದಂದದ. ಇದನ್ನ ಕೇಳಾಕ ನೀ ಯಾ ಮಂಗ್ಯಾನ ನಮ್ಮ ಮಗಲೇ ನೀನ?
ಹೋಗ್ಲಿ ಬಿಡ, ಅವನು ಯಾರಾರ ಇರ್ಲಿ, ಆದ್ರ ನನ್ನ ಬೆಕ್ಕಿನ ಮರಿ ಕಳ್ದಿದ್ದಕ್ಕ ನನಗ ಸಾಕಷ್ಟು ತ್ರಾಸಾಗೈತಿ. ಮಾವ, ಏ ಪಕ್ಕು ಮಾವ, ಹೆಂಗಾರ ಮಾಡಿ ನನ್ನ ಬೆಕ್ಕಿನ ಮರಿ ಹುಡುಕೊಡು ಮಾವ.
ಲೇ ಲೇ ಪದ್ಯ, ಅವ ಅವ ಯಾವಾಗ ನಿನಗೆ ಮಾವ ಆದಲೆ ಅಂತಾನೆ. ಅಲ್ಲೇ ಪಕ್ಯ ತಡಿಲೆ, ಒಂದು ಜಿಜಿಬಿ ಬೆಕ್ಕಿನ ಮರಿ ಸಲುವಾಗಿ ಅವ ಮಾವ ಅಂತೀಯಲ್ಲ ಲೇ ನೀನು. ಹಾ, ನಾ ಬುದ್ಧಿಗಿದ್ದಿ ಐತೆ ನಿನಗ?
ಯಪ್ಪ ಮಾರಯ್ಯ, ನಿನ್ನ ನಿಂದ್ರಸೋ ಸಾಕು, ನೀ ಸ್ವಲ್ಪ ಸುಮ್ಮನೆ ನಿಂದ್ರ, ಕೆಳಗೆಲ್ಲ ಮ್ಯಾಲೆ ಮುಚ್ಕೋ.
ಇಲ್ಲ
ಹೇಳ ಮಾವ, ನೋಡ ನನ್ನ ಬೆಕ್ಕಿನ ಮರಿ ಹುಡುಕೊಡು ಮಾವ.
ಆಯ್ತು ಬಿಡಪ್ಪ ಪದ್ದ, ನಿನ್ನ ಬೆಕ್ಕಿನ ಮರಿ ನಾ ಯಾಕೆ ಹುಡ್ಕಲ್ಲ?
ಬಿಟ್ಟಪ್ಪ ದೊಡ್ಡಪ್ಪ ಅಂದ
ಅದನ್ನ ಚಂದಾಗ ಸೋಪ್ ಹಚ್ಚಿ ಮೈ ತೊಳೆದು ನಮ್ಮ ಮ್ಯಾಳ್ಗಿ ಮೇಲೆ ಇಟ್ಟು ಬಂದನ್ ಬಿಡು ಹಂಗಾರ.
ಹೌದಾ?
ಹಾ
ಬೆಕ್ಕಿನ ಮರಿ ಹಿಡ್ಕೊಟ್ಟಾರಂತ.
ಅಂದ್ರ ಈಗ ಬೆಕ್ಕಿನ ಮರಿ ಇಟ್ಟು ಬಂದವ ಅಂದ್ರ ನೀನ ಅಂದಂಗಾತ.
ಹಾ ಹಾ
ಲೇ ಲೇ ದೋಸ್ತ, ನಾನು ಒಂದ್ಸರಿ ಮಾವ ಅನಿಸ್ಕೊಂತ ಅನ್ಲೆ, ಆ ಬೆಕ್ಕಿನ ಮರಿ ಕೊಟ್ಟು ಬಿಡ್ಲೇ ದೋಸ್ತ.
ಹಾ ಸಾಕು ಬಾಯಿ ಬೂಚು ಮಂಗ್ಯನ ಮಕ್ಕಳ. ಲೇ ಮಾವ ಅನ್ಸ್ಕೊಂಡು ಚಟ ಎಷ್ಟಲ್ಲಿ ನಿಂದೆ. ಲೇ ದೋಸ್ತ, ಒಂದು ಸಾ ಕೆಲಸ ಮಾಡಲಿಲ್ಲ, ಇಲ್ಲೆಲ್ಲಿ ಸುಮ್ಮನೆ ನಿಂತ್ಕೊ ಬರಲಿ.
ಹೇಳಲೇಪ.
ಸೀದಾ ನೀ ಚಳಿಗಿರಿ ಟೋಲ್ ನಾಕಿಗೆ ಹೋಗಿ ಅಲ್ಲಿ ಸ್ವಲ್ಪ ರಾತ್ರಿ ಸಾಕ್ರಿ, ರಾತ್ರಿ ಚಲುವ ಸ್ವಲ್ಪ ಹೋಗಿ ನಿಂತು ನಿಂತ್ರ ನಂಗೆ ಆವಾಗ ಶುರು ಮಾಡ್ತಾರ ಮಾಮ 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 ಅಂತ.
ನೀ ಸೇಮ್ ಹಂಗ ಮಾಡ್ತಿಲ್ಲ ನೋಡ್ಲಿ ನಿಮ್ಮ ಮೌನಿನ. ಈ ಮಗ ಮೂರ್ಗಲ್ಲಿ ಕಟ್ಮ ಮಾಡ್ಕೊಂಡನ, ಅವ ಯಾವ ಹೆಣ್ಣಾಳ ಹಸಕ ಹೆರೇಕ್ ಬರ್ತೀರಿ ನಾವು ಅಂತಂದ್ ಕರ್ಕೊಂಡ್ ಹೋಗಿ ಸೇಮ್ ಹಂಗ ಅಲ್ಲೇ ನಿಂದ ಹೊಡಿತೀರಿ ನಮ್ಮ ಮಾವ ಒಂದ್ ಗಜ್ಜ ಅಂತಂದ.
ಏ ಸಾಕು ಬಾಯಿ ಮುಚ್ಚ.
ಮಂಗ್ಯನ ಮಗನ
ನೋಡ, ಈಗಿನ ಕಾಲದೊಳಗ ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮ ಅಂದ್ರೆ ಕೆಲ್ಸ ಆಗೋಂಗಿಲ್ಲ. ಒಂದ್ ಸರಿ ಮಾವ ಅಂತ ಕರೆದ ಸಾಕ, ಕೆಳಗಿನ ಚೊಣ್ಣನ ಸತ ಬಿಚ್ಕೊಡೋ ಗಂಡ ಮಕ್ಳದಾರ.
ಕೊಡಲೇ ಮಗನ, ಚಣ್ಣದ ಲಾಡಿನ ಕೊಡು, ಚಣ್ಣದ ಒಳಗಿನ ಲಾಡಿನ ಕಿತ್ತು ಕೊಡಲೇ ಹೇಗೆ?
ಲೇ ಮಂಗ್ಯ ನನ್ನ ಮಗನ ಸಾಕು ಬಾಯಿ ಮುಚ್ಚು. ಈ ನಮ್ಮ ಪದ್ದು ನನ್ನ ಸೊಣ್ಣನಾರ ಕೇಳಿ, ನನ್ನ ಸೊಣ್ಣೊಳಗಿನ ತು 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 ತುಳಸಿ ಗಿಡನಾರ ಕೇಳಿ, ಅದನ್ನ ಕೇಳಕ್ ನೀ ಯಾ ಮಂಗ್ಯ ನನ್ನ ಮಗಲೇ ನೀನು?
ನಿಂದ್ರಿಸ್ರೋ ಯಪ್ಪ, ಸಾಕು ನಿಂದ್ರಿಸ್ರೋ, ಮುಗಿಸಾರ ಮುಗಿಸ್ತಿರಲ್ಲ.
ಸ್ವಲ್ಪ ತಡ್ಕ ಪದ್ದು, ಸ್ವಲ್ಪ ತಡ್ಕ.
ಎಲ್ಲ ತಡ್ಕೊಳ್ಳಿ
ಹಿಂಗ ಇವು ನಮ್ಮನ್ನ ಅವಸರ ಮಾಡಿದ್ರ ನಮ್ಮ ಮುಂದೆ ಗತಿ ನಮ್ಮ ಹೆಂಗಂತೇನೆ. ಈಕಿ ನನ್ನ ಸೊಣ್ಣನಾರ ಕೇಳಿ, ನನ್ನ ಚಣ್ಣುಳೊಳಗಿನ ಲಾಡಿನಾರ ಕೇಳಿ, ಅದನ್ನ ಕೇಳಾಕ ನೀ ಯಾರಪ್ಪ ಮಂಗ್ಯನ ನಮಗನ?
ಲಕ್ಯ, ನೀನ್ ಸುಮ್ನಿರೋ.
ಓ ಸುಮ್ಮನೆ
ಮೊದ್ಲ ನಂದು ಬೆಕ್ಕಿನ ಮರಿ ತಂದು ಕೊಟ್ಟಾನ, ಅವ ಮನಿತನ ಮುಡ್ಸೋ ತನಕ ನನಗೆ ಸಮಾಧಾನ ಇಲ್ಲ. ನಾನು ಅವನಿಗೆ ಮಾವಾರ ಅಂತೀನಿ, ಏನಾರ ಅಂತೀನಿ, ನಿನಗೆ ಯಾಕ ಬೇಕ ಮಾವ? ಏ ಮಾವ
ಲೇ ಏನ
ಮರಿ ಬೇಕು.
ಹಾ
ಅಲ್ಲಲೇ ಬದ್ದ ಇವ ಯಾವಾಗ ನಿನಗೆ ಮಾವ ಅನ್ಲೇ ಇವ? ಅಲ್ಲಲೇ ಒಂದು ಜಿಜ್ಬಿ ಚಿಲ್ಲರ ಆ ನಿನ್ನ ಬ್ರ್ಯಾಂಡ ಅದೊಂದು ಬೆಕ್ಕಿನ ಮರಿಗೆ ಮಾವ ಅಂತ ಅಣೋಳಿಗೆ.
ಏ ನಿನಗೇನು ಗೊತ್ತೈತಿ, ಆ ಬೆಕ್ಕಿನ ಮರಿ ಮೇಲೆ ನನ್ನ ಜೀವನ ಇಟ್ಟಿನಿ. ಮಾವಾರ ಅಂತೀನಿ, ಏನಾರ ಅಂತೀನಿ, ನೀ ಬಾಯ್ ಮುಚ್ಕೊಂಡು ಬಂದ ಮಾವ ಬಾವೇ ಬೆಕ್ಕಿನ ಮರಿ ಕಡ ಬಾವ.
ನಡಿ ನಡಿ ಹೋಗ ನಡಿ, ದೌಡ್ ಕೊಡ್ತೇನೆ ನಡಿ.
ಎಲ್ಲಿ ಹೋಗೋಣ?
ಅಲ್ಲೇ
ಎಲ್ಲಿ?
ಕಲೆ ಸದ್ಯಾಗ
ಮತ್ತೀಗ ನಾನು ಏನ್ ಮಾತು ಕೇಳ್ಬೇಕು ನಿಂದ ಹೇಳು.
ಏನು ಮಾಡ ಅಲ್ಲಿ ಮಟ್ಟ ಏನಾರ ಒಂದು ಗಿಚ್ಚ ಗಿಲಿಗಿಲಿ ಒಕ್ಕಂತ ಹೋಗ್ಬಿಡೋಣ.
ಹಾ, ಗಿಚ್ಚಿ ಗಿಲಿ ಗಿಲಿ ಹೊಡೆದ್ರೆ ತಂದು ಕೊಡ್ತಿ?
ಆ ವಾರ್ಯವ ತಂದ ಕೊಡ್ತೇನೆ.
ಸೋರ ಹಚ್ಕ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕಣಕ.
ಹಾಕ ಹಾಕ.
ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. ಕುಣು ಕುಣಿಯತ್ತಿ ಟುಣ ಟುಣಕ ಹುಡುಗಿ ಕಾಣತೀನಿ ಮಸ್ತ. ನೀ ಮೊದಲ ಜವಾರಿ ಪೀಸ ಹುಡುಗಿ ಕೊಡಬಾರ ಕಿಸ್ಸ. ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಬಾಳ ಅನಿಸ್ತಾಗತ್ತತಿ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. ನೀ ಕಾಣತಿಯ ಮಸ್ತ ಹುಡುಗಿ ಕಡ್ಸಿದಿ ನನ್ನ ಚಿತ್ತ. ನೀ ಕೊಡಬಾರ ಕಿಸ್ಸ ನನಗ ಬಂದಿದ್ದಿ ಬಾಳ ಕುಸ್ತ. ಮೊದಲಿಗಿಂತ ಕಾಣತಿ ನೈಸ, ಮೊದಲಿಗಿಂತ ಕಾಣತಿ ನೈಸ, ಕುತ್ರು ನಿಂತರು ನಿನ್ನದ ಜಾಸ.
ಅವ್ವ ಮೇಡಮ್ ಮಾರ ಎಟ್ಟ ಚಂದ ವ್ಯವಸ್ಥಿರಿ,
ಬಾ ಇಲ್ಲಿ, ನೀನು ಯಾವಸ್ ತೋರಿಸ್ತೀನಿ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಏ ನಿಮ್ಮ ಆಡಗುಲಿ ಈ ಹುಡುಗಿ ಕರ್ಕೊಂಡು ಬಂದು ಕುಣ್ಯಾಕ ಕುಂತಿರಲ್ಲ, ಹಲ್ಕಟ್ ನಿಮ್ಮ ಅಪ್ಪನ ಮಕ್ಕಳ. ಏ ನಿಮ್ಮವನು ಹತ್ತಿ ಹೊಲ್ದಾಗ ಹುಟ್ಟು ಹುಬ್ಬಳ್ಳಿಯಾಗ ಹೋಗಿ ಕಣ್ಣು ತೆಗ್ದಾಕೆ ಅಲ್ಲವೇ? ಈ ಇಬ್ಬರ ಹಲ್ಕಟ್ಟನ್ನ ಮಕ್ಕಳು ನೋಡಿದ್ರೆ ಪಾಕೆಟ್ ಕಟ್ ಮಾಡ್ರ. ನೀನ್ ಅದ್ರಾಗ ಹುಬ್ಬಳ್ಳಿದ್ದ ಬಂದ್ ಸಿಕ್ಕಿ ಅಂದ್ರೆ ಬೇಟಾರ ಹಲ್ಕಟ್ಟವ್ರಪ್ಪನ ಮಕ್ಕಳು. ಆ ಅದು ಗೊತ್ತಾಗಲ್ಲ ನಿನಗ.
ಏ ನಿಮ್ಮ ಅವನು ನಿಮ್ಮವನ ನಾ ಹುಬ್ಳ್ಯಾಗ ಕಣ್ ತೆಗ್ದಿಲ್ಲ, ಚಿಕ್ಕಮಂಗ್ಳೂರೊಳಗೆ ಕಣ್ ತೆಗ್ದೀನಿ.
ನನಗೆ ಗೊತ್ತು ಬಂದು ಹೇಳ್ಬೇಕು.
ಹುಬ್ಳ್ಯಾಗ ಬಂದದೀನಿ.
ಯವ್ವ ಮಗಳ, ನಿಂದು ಕೂಸೆಲ್ಲಿ ಐತಿ ಬೇ ಯವ್ವ, ನಿನ್ ಕೂಸೆಲ್ಲಿ ಬೆಕ್ಕಿನ ಮರಿದು ಹೇಳಲೆ
ರೀ ಅಜ್ಜರ, ರೀ ಅಜ್ಜರ, ಈಗ ಅಂಗನವಾಡಿಗೆ ಹೋಗೈತ್ರಿ, ಕೈಯಾಗ ಒಂದೊಂದು ಉಂಡಿ ಕೊಡ್ತಾರ, ಹುಡ್ಕೊಂಡ್ ಬಂದ್ ಆಟ ಆಡ್ತೈತ್ ಬಿಡ್ರಲ್ಲ.
ಏನ
ಮನಿಗ್ ಬಂದಿಂದ್ಯಾಗ ಬಿಡ್ರಿ ಅಜ್ಜರ, ನಮ್ಮ ಓಣ್ಯಾಗ ಸಿಂಗಾಸ್ ಬಂದ್ನಿ ಅಂದ್ರ ಹಾಲು ಕುಡಿಸಿ ಕೈ ಬಿಟ್ಟಿರ್ತಾರ, ಆಟ ಆಡ್ತೈತೆ, ಹಿಡ್ಕೊಂಡ್ ಹೋಗಂತಾರ ಬಿಡ್ರಿ.
ಏನಲೇ?
ಅದ ಬೆಕ್ಕಿನ ಮರಿ ರೀ.
ಯಪ್ಪ, ಯಾಕೆ ಸುಮ್ನೆ ಹಂಗ ಬೈತೀಯ?
ಓ ಯಾಕಂದಿ
ಅದಾನಲ್ಲ ನಮ್ ಬೆಕ್ಕಿನ ಮರಿ ಗಟರದಾಗ ಬಿದ್ದಿತ್ತಂತ, ಅದನ್ನು ಚಂದಾಗ ತೊಳೆದು ಅವನ್
ನಾ ಹೋಗಿ ಬರ್ತನವ ಇನ್ನ.
ಯವ್ವ?
ಮನ್ಯಾಗ ಇಟ್ಟು ಬಂದಾನು.
ನಿಲ್ಲ ನೀನ್ ನೋವು ಗಾಟ್ರದ ಬಿದ್ದಿಲ್ಲ ಬೇ ಅದು.
ಮತ
ಇವ ಅದನ್ನ ಇವ ಇವ ಅದನ್ನ ಇವ ಅದನ್ನ ಮಂಗ್ಯನ ಮಕ್ಕಳು ಅದ್ರ ಜೀವನನ ತೆಗ್ದಾರೆ ಬೇ.
ಹಾ
ಅದನ್ನ ಕಣ್ಣಾರೆ ನೋಡಿ ಅಲ್ಲಿಂದ ಓಡಿ ಬಂದ ನಾನು.
ಹೌದಲ್ಲ ನಿಮ್ಮ ಮೌನ?
ಹ್ಞೂ ಹೇಳ್ರಿ.
ಇದು ಕಾವಿ ಮರಿ ಸತ್ ಬಿದ್ದೈತೆ.
ಆ
ಯಪ್ಪ, ಹಂಗೆಲ್ಲ ಹೇಳ್ಬೇಡ, ಬಾಳ ಒಳ್ಳೆಯವನದಾನ. ನಂದು ಕಳೆದು ಹೋಗಿದ್ದನ್ನ ಚಂದಾಗ ತಗೊಂಡು ಬಂದು ತೊಳೆದಿಟ್ಟಾನವ. ಮನ್ಯಾಗ ಐತದ ಬೆಕ್ಕ.
ಅಲ್ಲಲೇ ದೋಸ್ತ, ಮೊದಲ ಆ ಬೆಕ್ಕಿನ ಕೊರಿ ಕಡು ಅಂತಂದು ಹೇಳಿದ್ನಿ ಅಂದ್ರ ಮಗನ ಕೊಡ್ಲಿಲ್ಲ. ಹೌ
ಇವ ಬೆಕ್ಕಿನ ಮರಿ ತಗೊಂಡು ಹೋದವ
ಹ್ಞೂನ್ರಿ ಅಜ್ಜರ, ಇದ ಮಗನ ನೋಡ್ರಿ ಹೋದ್ರ ಬೆಕ್ಕಿನ ಮರಿನ.
ಬಾರ್ಲಿ ಇಲ್ಲೇ ತಮ್ಮ.
ಏ ರಾಜ,
ಆ ಬೆಕ್ಕಿನ ಮರಿ ತಗೊಂಡು ಹೋದವ ನೀನ ಅಲ್ಲಿ ತಮ್ಮ. ಆ ಚಂದ ಹೇಳಲಿ ತಮ್ಮ.
ಹಾ
ಆ ಅಲ್ಲ, ಬೈಕಿನ ಮರಿ ಮರಿ ತೊಳೆದು ನೀನು ಕೈ ಬಿಟ್ಟಿ ಅಂದ್ರ ಭಾಳ ದೊಡ್ಡ ಏನ್ ಮಾಡಿದಿ ಚಂದ ಹೇಳಲಿ ತಮ್ಮ ಅದನ್ನ ಹೇಳು.
ಹಾ ನಾ ಏನ್ ಮಾಡಿದ್ರಿ?
ಹಾಂ
ಅದು ಬೆಕ್ಕಿನ ಮರಿ ಅಲ್ಲೇ ಮೈ ತೊಳ್ಕ ತೊಳಸಿ ಇಟ್ಟು ಬಂದ್ರಿ ಪಾಗ.
ಹಾಂ ಹೌದೌದು,
ಅಲ್ಲಿ ಎಷ್ಟು ಚಂದ ಹೇಳ್ತಿಲಿ ಆಳ ಲಕ್ಕವನ ಮಗನ. ಮೊದಲ ನಾ ಬೆಕ್ಕಿನ ಮರಿ ಕೊಡು ಅಂದಿದ್ರ ಮಗನ ಈ ಗತಿ ಬರ್ತೈತ ಆಚಾರ.
ಓ
ಇದ ಮಗನ ನೋಡ್ರಿ, ಹಾಕ್ರಿ ಆ ಮಗನ.
ಬಾರ್ಲಿ ಅಲ್ಲಲ್ಲಿ ಬರೀ ಬಕ್ಕಿನ ಮರಿ ಮೈ ತೊಳೆದು ಬಂದಿ, ಅದ್ರ ಜೀವ ತೆಗೆದು ಬಂದಿಯಲೇ.
ಯಪ್ಪ
ಹೇಳಲೇ ಕರಿ ಹೇಳ್ತೀಯ.
ಏಯ್ ಹೊಡಿಬಡು ನಿನ್ನ ನೋವು ಸ್ವಲ್ಪ ತಡಿ, ಒಟ್ಟು ತಡಿ ತಡಿ. ಲೇ ಮಂಗ್ಯ ನನ್ನ ಮಗನ ಲಕ್ಕ್ಯ ಬಿಡಿಸ್ಕೆ ಬಾರ್ರಿ. ಹೊಡಿ ಹೊಡೆದು ನೋಡಿ ಹಲ್ಲಿ ಕಿಸ್ಕೊತಿದ್ಯಲ್ಲೋ ಮಂಗ್ಯ ನನ್ನ ಮಗನ ಬಿಡಿಸ್ಕೆ ಬಾರ್ರಿ.
ಅಲ್ಲಿ ಆಚಾರ, ಈ ಮಂಗ್ಯನ ಮಗ ಅದಾನಲ್ಲ, ನಾನು ಒಂದ್ಸರಿ ಮಾಮ ಅನಿಸ್ಗೆ ಅಂತಾನೆ ಕೊಡಲಿ ಬೆಕ್ಕಿನ ಮರಿ ಅಂದ್ರೆ ಕೊಟ್ಟಲ್ಲ. ಹಾಕ್ರಿ ಆಚಾರ, ಇದ ಮಗನ ನೋಡ್ರಿ, ಹಾಕ್ರಿ.
ಲೇ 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 ಮತ್ತೆ ಅವಾಗ ಬೈತೀಯ ಮಂಗೆ ನಮಗನ
ಜೋರ್ ಬಿಡ್ಲಿ, ಜೋರ್ ಬಿಡ್ಲಿ, ಇನ್ನೊಂದ್ ಬಿಡು.
ಜೋರ್ಗ ಬಡಿಯ ಕುಂತಾನೆ.
ಯಪ್ಪ ಪಾಪ ಹಿಂಗ್ ಹಾಕಕ್ ಹೋಗ್ಬೇಡ, ಏನಾತಂತ ಹೇಳ್ತಾನ್ ತಡಿ.
ಓ
ಪಕ್ಕು ಏನಾತಂತ ಹೇಳ.
ಹೋ ನಿನ್ನ
ಸಾಕು ನಿಂದಿರ್ಸೋ ನಿಮ್ಮವ್ರಿಗೆ.
ಯಾಕಂದಿ
ಅವನು ಹೊಡೆದ ಜಾಗದಾಗ ಹೊಳ್ಳ ಬಳ್ಳ ಹೊಡಿತಾನಲ್ಲೋ ಯಪ್ಪ. ಬಗ್ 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 ಅನ್ನಕತೈತಿ.
ಏನಾಕತಿ?
ಏ ನಿನ್ನವನು ಜಾಗನ ಪರ್ಕ್ ಮಾಡಿ ಹೊಡಿಯೋ, ನಿನ್ನವನು ಜಾಗನ ಪರ್ಕ್ ಮಾಡಿ ಹೊಡಿ.
ಯಪ್ಪ, ಹೊಡೆದ ಜಾಗದಾಗ ಹೊಡೆದ ಹಿಂದಿನ ಉದುರ್ಗಿದ್ರಾತು, ಬಿಟ್ಟು ಬಿಡು ಹೋಗ್ಲಿ.
ಏನೇವ ಗಟ್ಟದ ಬಡವೆ ಅವೇನು ಉದ್ರಿ ಅವು?
ಅವ ಏನ ಹೇಳ್ತೀರ ಅನ್ನಕತ್ತನ, ಕೇಳತನ ಸುಮ್ನಿರ. ಪಕ್ಕು ಏನಾತಂತ ತಿಳಿಸಿ ಹೇಳ ಸ್ವಲ್ಪ.
ಏನಾಕತ್ತಿ? ಏ ನಿನ್ನಮ್ಮನು ಹೆಸರು ಹೇಳಬೇಕು. ಯವ್ವ ನಾನು ಹೋಗಿ ಕಣ್ಣಾರೆ ನೋಡೇನಿ ನೋಡು, ಊರ್ ಜನ ನೋಡಿ ಹಿಂಗ ಅಣಿಕ್ ನೋಡೋದು ಬರೋದು, ಹಿಂಗ ಅಣಿಕ್ ನೋಡೋದು ಬರೋದು ಮಾಡಕ್ ಕುಂತಿದ್ರು.
ಏನ್ ನೋಡಿ ಏ ನಿಮ್ಮ
ನಾನು ಹೋಗಿ ಇವ್ರ ಮ್ಯಾಲಿಗೆ ಹತ್ತಿ ನೋಡ್ತೀನಿ, ನಿನ್ನ ಕೂಸು ಅಂದ್ರೆ ಬೆಕ್ಕಿನ ಮರಿಬೆ ಸತ್ತು ಬಿದ್ದುತ್ತೋ ನಿನ್ನವನು ಸತ್ತು ಬಿದ್ದುತ್ತು. ಹ್ಞೂ
ಏನು ಬೆಕ್ಕಿನ ಮರಿ ಸತ್ತು ಬಿದ್ದತ್ತ? ಯಪ್ಪ ನಾ ಉಳಿಲಿಲ್ಲ ಯಪ್ಪ
ಹೌದಲ್ಲ ಮಗನ, ಏನಿಗೆ ಗೊತ್ತಿಲ್ಲ ನೋಡಿ ಈ ಮಗ್ಗ ಮಾಡೋದೆಲ್ಲ
ಯಪ್ಪ.
ನೀನಾರ ಒಟ್ಟು ಚಂದ ಕೇಳುವ ಮಗಳ,
ಮಾಡಿಬಿಟ್ಟು ಈಗ ಏನು ಗೊತ್ತಿಲ್ಲ ನಂಗೆ ನಿಂತಾನ ಆಚಾರ. ಇದ ಮಗನ ನೋಡ್ರಿ, ಹಾಕ್ರಿ ನಾಲ್ಕು, ಇನ್ನೂ ಒಂದ್ ನಾಲ್ಕು.
ಮಗಳ ಚಂದ ಕೇಳದೆ ಏನ್ ಮಾಡ್ಯಾನ ನೀನಾರ ಕೇಳ. ಹಂಗ ಬಾ ನಿಂತ್ಕಂದಿಯಲ್ಲ ನಿಮ್ಮವನು.
ಹೇಳ, ನಿಮ್ಮವನ ನಮ್ಮಪ್ಪ ಬಿಡೋಗಿಲ್ಲ ಹೇಳ.
ನಾ ಏನು ಹೇಳಿ, ನಾನು ರೋಡ್ ಹಿಡ್ಕೊಂಡು ಸುಮ್ಮನೆ ಹೊಂಟಿದ್ದೆ.
ಹಾ ಹೊಂಟಿದ್ದಿ.
ಹಾಂ, ಅವಾಗ ಮ್ಯಾವ್ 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 ಅಂತ ಒದರಾಕತ್ತಿತ್ತ.
ಬೆಕ್ಕಿನ ಮರಿ ಎಷ್ಟು ಚಂದ ಮೈ ತೊಳಿ ನಾನು ಹೇಳ್ತಾ ನೋಡ್ರಿ, ಅವ್ ಕೇಳ್ತೀನಿ.
ಮ್ಯಾವ್ ಮ್ಯಾವ್.
ನಾನು ನೋಡ್ದೆವನ, ನಾನು ಬಗ್ ಯಪ್ಪ ಇದನ್ನ ಪಕ್ಕ ಪದ್ದೊಂದು ಬಕ್ಕಿನ ಮರಿ ಅಂದವನ ಮ್ಯಾಕ್ ಎತ್ಕೊಂಡ್ ಎರಡು ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕಿ, ನಾಲ್ಕು ವಾಟಿಕ ಶಾಂಪು ಹಾಕಿ, ಹತ್ತು ಬಕೆಟ್ ನೀರು ಹಾಕಿ ಗಸ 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 ತಿಕ್ಕಿ ಆ ಬಿಸಿಲು ಒಳಗಲಿಂದ ನುರ್ರಿಗೆ ಹಿಂಡಿ
ಯವ್ವಾ ನನ್ನ ಮಗಳ.
ಹೋಗೋ ನೀನು ಹೋಗ
ಮ್ಯಾಳ್ಗಿ ಮೇಲೆ ಬಿಟ್ಟು ಬಂದ ನೋಡ್ಪದ್ದು.
ಏನ್ ನಿನ್ನವನು ಅಲ್ಲಲೇ ನೋಡ್ರಿ, ನೀವು ಕುಂತಾರ ಮೈ ತೊಳಿತೀರಿ ಅಪ್ಪ, ಹಿಂಗೆಲ್ಲ ತೊಳಿತಾರ ಒಳ್ಳೆಲೆ ನನ್ನ ಬೆಕ್ಕಿನ ಮರಿ ಕೊಂದಿ ಅಲ್ರಿ.
ನೀನ್ ಎಲ್ಲಿರ್ತದ?
ಬೆಕ್ಕು ಸಿಕ್ಕತ್ತೆ ಸ್ವಚ್ಛ ಕೊಟ್ಟು ಮೈ ತೊಳೆದು ನೀರು ಹಾಕಿ ಕೈ ಬಿಡ್ತಾರ. ಆ ಬೆಕ್ಕಿನ ಮರಿ ತಗೊಂಡು ನಾಲ್ಕು ಶಾಂಪು ಹಚ್ಚಿ ಗಾಸ್ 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 ತಿಕ್ಕಿ ಮ್ಯಾಗ ಅರಿವಿ ಹಿಂಡ್ದಂಗೆ ಹಿಂಡಿದ್ರ ಯಾವ ದೊಡ್ಡ ಪ್ರಾಣಿ ಜೀವರ ಉಳಿತೇವ? ಒಟ್ಟಿಗೆ ಹೇಳ್ತಿದ್ದೀಯೋ ಹಲ್ಕಟ್ಟು ಹೊಟ್ಟಿ ಮಗನ.
ಏನಾತ್ರಿ?
ಲೇ ಇನ್ನು ಏನಾಗ್ತತಿ ಲೇ? ಸರಿ ಕೈಯಲ್ಲಿ ನಿನಗೆ ಬೀಳ್ತತಿ.
ಆಚಾರ
ಲಕ್ಕೆ ಓಡಲಿ ಇವನು ಅವನು ಮುತ್ತೆ ಹೊಡಿತಾನೆ ಓಡಲಿ.
ಹಾ ಹೊಡೀರಿ ಹೊಡೀರಿ.
ತುರುಮುರಿ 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 ಅಂತ ಅಡ್ಸಿ ಮುಖಂತ ಹೊಡಿಯೋಕ ನೋಡ್ರಿ. ಪಾಕೆಟ್ ಕಟ್ ಮಾಡ ಬಾಡ್ರಿ ಇಬ್ಳಾರ. ಹಿಂಗ್ ಮಾಡಿ ನಮ್ಮ ಮಗಳು ಕರ್ಕೊಂಬಂದಿ. ಏ ನಿನ್ನವನು ನಿನಗೂ ಆಡ್ ತಿಳಿಯಂಗಿಲ್ಲ. ಅವ್ರ ಮಲ್ಲ ಸರಿ ಇಲ್ಲವೇ, ಕತ್ರಿಯಾಗ ಕುಂತ್ ಕಟ್ ಮಾಡ್ತಾರ. ಮತ್ ನೀನ್ ಕರ್ಕೊಂಡು ಎಲ್ಲಿ ಹೋಗ್ಯಾರ ಅನ್ನೋದು ನನಗೆ ಚಿಂತ ಕಿಂತಿ. ನಡಿಯೋ ನೀ ನಾವು ನಡಿ.
ಯಪ್ಪ ನನ್ನ ಬೆಕ್ಕಿನ ಮರಿ
ಬರ್ತೈತ್ ನಡಿ ಬೇ, ಬರ್ತೈತ್ ನಡಿ
ನಂಗ್ ಬೇರೆ ತಂದು ಕೊಡ್ಬೇಕು ನೀನ, ಇಲ್ಲ ಅಂದ್ರೆ ನಾ ಮನ್ಯಾಗ ಊಟ ಮಾಡಂಗಿಲ್ಲ.
ನಡಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಗಳರಿಯದೆ, ಸರಸ ಸಂಗೀತದ ಕುರುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸ್ಟಾಪ್ ನಡಿಬೇ, ಹೋಗ ನಡಿ. ಅಲ್ಲಿ ಮನೆ ನೋಡೋಣ, ನಮ್ದು ಒಂದು ಇಳ್ದೈತೆ, ಅದನ್ನ ತಗೊಂಡು ಹೋಗೋತ್ ನಡಿ.
ಯಪ್ಪ ನೀನ್ ಹಂಗಾರ ಹೊಸಾದ್ ಕೊಡಿಸ್ತಿ ಹೋದಿಲ್ಲ? ನಿಜ ಕೊಡಿಸ್ತಿ? ಅಯ್ಯೋ ನನ್ನ ಮುದ್ದು ಅಪ್ಪ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ ನೀನೇ ನನ್ನ ಪ್ರಾಣ, ಯಾವ ದೇವ ಕಂಡ ಏನು ಪ್ರೀತಿಯಿಂದಾರೇನು.
ನಿನ್ನಂತ ಮಗಳು ಇಲ್ಲ, ಮುಂದೇನು ಆಡಕ ಬರಂಗಿಲ್ಲ.
ಹೌದಾ?
ನಿನ್ನಂತ ಮಗಳು
ಮಗಳು ಇಲ್ಲ
ಬಾಳಲ್ಲಿ ನೀನೇ ಎಲ್ಲ.
ಎಲ್ಲ.
ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ಯಾವ ದೈವ ತಂದ ವರವು ಇನ್ನು ನಾ ಅರಿಯನು.
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಆಯ್ತು ಮಗಳ, ಆ ಪಾಕೆಟ್ ಕಟ್ ಮಾಡ್ಕೊಂಡು ಹೋಗ್ಬೇಡ ನೀನು.
ನಾ ಹೋಗೋದಿಲ್ಲ ನಡಿಯಪ್ಪ, ನೀನು ಯಾವ ಮುದುಕಿನ ನೋಡ್ಕೊಂಡು ಹೋಗ್ಬೇಡ.
ಇಲ್ಲ ಬರ.